Bigg Boss season ಟೆನ್ನ live ಅಪ್ಡೇಟ್ಗೆ ಸ್ವಾಗತ. ಇದು ರಾತ್ರಿಯ ಅಪ್ಡೇಟ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಐದು ಜನ ಕೂತಿದ್ದಾರೆ, ಹೊಸ ಚಟುವಟಿಕೆ ಕೊಟ್ಟಿದ್ದಾರೆ. ಟಾಪ್ ಫೈವ್ ಲಿಸ್ಟಲ್ಲಿ ಯಾರು ಬರ್ತಾರೆ, ಫಸ್ಟ್ ಒಂದನೇ ನಂಬರಲ್ಲಿ ಯಾರು ಬರ್ತಾರೆ ಅವರ ಒಂದು ಕಾರಣ ಕೊಡಿ, ಅವರು ಹೆಂಗೆ ಬರ್ಬೋದು, ಆರನೇ ಐದನೇ ನಂಬರ್ ಇರೋರು ಒಂದನೇ ಸ್ಥಾನದಲ್ಲಿ ಹೆಂಗೆ ಬರ್ಬೋದು, ನಾಲ್ಕನೇ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿ ಹೆಂಗೆ ಬರ್ಬೋದು, ಈ ಥರ ಕರೆದ್ಬಿಟ್ಟು ಹೇಳಿದಾಗ ತುಕಾಲಿ ಸಂತೋಷ್ ಅವರು ಕಾರಣ ಕೊಡ್ತಾರೆ. ಸಂಗೀತ ಅವರು ಫಸ್ಟ್ ಬರ್ತಾರೆ ಟಾಪ್ ಒನ್ನಲ್ಲಿ, ಅವರೇ ವಿನ್ ಆಗ್ತಾರೆ. Second Karthik, third Vinay, fourth ಬಂದುಬಿಟ್ಟು ಅಲ್ಲಿ ನಮ್ಮ ಯಾರ ಹೆಸರು ಹೇಳ್ತಾರಪ್ಪ ಅಂದರೆ ಪ್ರತಾಪ್ ಅವ್ರ ಹೆಸರು ಹೇಳ್ತಾರೆ, ಆಮೇಲೆ ವರ್ತೂರವ್ರ ಹೆಸರು ಹೇಳ್ತಾರೆ, ಆಮೇಲೆ ನಾನು ಆರನೇ ನಂಬರ್ ಅಂತ ಹೇಳ್ತಾರೆ. ಅದಾದ ನಂತರ ಇಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ. ಕಿಚನಲ್ಲಿ ಚಪಾತಿನ ಮಾಡ್ತಾ ಇರ್ತಾರೆ ವರ್ತೂರ್ ಸಂತೋಷ್ ಅವರು ಮತ್ತು ಸಂಗೀತ ಅವರು. ಆವಾಗ ಸಂಗೀತ ಅವ್ರು ಹೇಳ್ತಾರೆ, ನೋಡಿದ್ರಾ ನಿಮ್ಮ ಫ್ರೆಂಡು ಹೆಂಗೆ ಎರಡು ದಿವಸ ಕೊಟ್ಟಿರೋದು, ಲಾಸ್ಟ್ಗೆ ನನಗೆ ಕೇಳಿದಾಗೆಲ್ಲ ಬರೀ ಸಂಗೀತ ಅವ್ರು ಚೇಂಜ್ ಆಗಿದ್ದಾರೆ, ಅವ್ರು ಬರಲ್ಲ ಇವಾಗ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇವತ್ತು ಸಡನ್ ಚೇಂಜು ನೋಡಿದ್ರ, ಸಡನ್ ಚೇಂಜು ನಿಮ್ಮ ಫ್ರೆಂಡು ಅಂತ ಹೇಳ್ತಾರೆ. ಆವಾಗ ವರ್ತೂರವ್ರು ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲೇ ಇಲ್ಲಿ ತುಕಾಲಿ ಸಂತೋಷ್ ಅವರು ಎಂಟ್ರಿ ಕೊಡ್ತಾ ಇರ್ತಾರೆ. ಎಲ್ಲಿ ವರ್ತೂರು ಸಂತೋಷ್ ಅವರು ಇರ್ತಾರೆ ಅಲ್ಲಿ ಇವರ ಎಂಟ್ರಿ ಇದ್ದೇ ಇರುತ್ತೆ ಅಲ್ವಾ. ಇಲ್ಲಿ ಎಂಟ್ರಿ ಕೊಟ್ಟಿರ್ತಾರೆ. ಆವಾಗ ನೂರು ವರ್ಷ ಆಯಸ್ ನೋಡೋಣ ನಿನ್ನ ಬಗ್ಗೆನೇ ಮಾತಾಡ್ತಿದ್ವಿ ಇವಾಗಲೇ ಅಂತಂದಾಗ ಅಂದರು. ಆವಾಗ ಸಂಗೀತ ಅವ್ರು ಹೇಳ್ತಾರೆ, ಹೌದು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ವಿ, ಸಖತ್ತಾಗಿ ಇವತ್ತು ನನಗೆ ಟಾಪ್ ಒನ್ ಕೊಟ್ಟರಲ್ಲ, thank you so much ಅದಕ್ಕೋಸ್ಕರ ಅಂತಂದರು ಸರ್ಕ್ಯಾಸಮ್ ಆಗಿ. ಇರಲಿ ಇರಲಿ ಬಿಡಿ, ಪರವಾಗಿಲ್ಲ ಸಂಗೀತ ಅವರೇ, you deserve that ಅಂತಾರೆ. ಅಂದ ಅಂದಮೇಲೆ ಅವ್ರಂತಾರೆ ಸಂಗೀತ ಅವ್ರು, ನೀವು ಯಾವಾಗ ಹೆಂಗೆ ಹೇಳ್ತಿರೋ ನನಗಂತೂ ಅರ್ಥನೇ ಆಗ್ತಿಲ್ಲ, ಒಂಥರ ವಿಚಿತ್ರ ಕ್ಯಾರೆಕ್ಟರ್ ನೀವು ಅಂತ ಹೇಳಿ ಇಲ್ಲಿಗೆ ಮಾತು ಮುಗಿಸ್.